ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತು ನಾವು ಪ್ರಾಣಾಯಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕನಿಷ್ಠ ವಿಭಾಗೀಯ ಪ್ರಾಣಾಯಾಮ, ಎರಡನೇದಾಗಿ ಮಧ್ಯಮ ವಿಭಾಗೀಯ ಪ್ರಾಣಾಯಾಮ ಮತ್ತು ಕೊನೆಯದಾಗಿ ಜ್ಯೇಷ್ಠ ವಿಭಾಗೀಯ ಪ್ರಾಣಾಯಾಮ. ಈಗ ನಾವು ಮೊದಲನೇದಾಗಿ ಕನಿಷ್ಠ ವಿಭಾಗೀಯ ಪ್ರಾಣಾಯಾಮವನ್ನು ಮಾಡೋಣ. ಮೊದಲು ವಜ್ರಾಸನದಲ್ಲಿ ಕೂತ್ಕೋಬೇಕು. ಆಮೇಲೆ ವಜ್ರಾಸನ ಸರಿಯಾಗಿದೆ ಅಂತೇಳಿ ನೋಡ್ಕೊಳ್ಬೇಕು. ಮೊದಲನೇ ಬರೋದಾಗಿ ಕನಿಷ್ಠ ವಿಭಾಗೀಯ ಪ್ರಾಣಾಯಾಮದಲ್ಲಿ ನಾವು ಉಸಿರಾಟ ಕ್ರಿಯೆಯನ್ನು 4-2 ಮತ್ತು 5-2 ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕಾಗ್ತದೆ. 4 ಸೆಕೆಂಡ್ಗಳ ಕಾಲ ಉಸಿರನ್ನು ತೆಗೆದುಕೊಂಡಾಗ ಸಾವಕಾಶವಾಗಿ 5 ಸೆಕೆಂಡ್ಗಳ ಕಾಲ ಉಸಿರನ್ನು ಬಿಡಬೇಕಾಗುತ್ತೆ. ನಾವು ತೆಗೆದುಕೊಂಡ ಉಸಿರ 4 ಸೆಕೆಂಡದಲ್ಲಿ ಆದರೆ ಅದನ್ನು ನಾವು ಅಲ್ಲೇ ಹೊಟ್ಟೆಯಲ್ಲಿ ಇಟ್ಕೊಳ್ಳುವಂಥದ್ದು 2 ಸೆಕೆಂಡ್ಗಳ ಕಾಲ ಮತ್ತು ಹೊರಗಡೆ ಸಾವಕಾಶ 5 ಸೆಕೆಂಡ್ಗಳ ಕಾಲ ಬಿಡಬೇಕು. ಬಿಟ್ಟ ನಂತರ 2 ಸೆಕೆಂಡ್ಗಳ ಕಾಲ ಶೂನ್ಯಕದಲ್ಲಿ ಇರಬೇಕಾಗುತ್ತೆ. ಈ ಒಂದು ನಿಯಮಗಳನ್ನು ಪಾಲಿಸಿಕೊಂಡು ನಾವು ಇವತ್ತು ಈ ಒಂದು ಪ್ರಾಣಾಯಾಮಗಳನ್ನು ಮಾಡೋಣ. ಮೊದಲನೇದಾಗಿ ಕನಿಷ್ಠ ವಿಭಾಗೀಯ ಪ್ರಾಣಾಯಾಮ. ಸಂಪೂರ್ಣ ಉಸಿರನ್ನು ಹೊರಗಡೆ ಬಿಡಬೇಕು. ಇನ್ನು ಸಾವಕಾಶವಾಗಿ ಪೂರಕ ಉಸಿರನ್ನು ಒಳಗೆ ತೆಗೆದುಕೊಂಡಿವೆ. 2 ಸೆಕೆಂಡ್ಗಳ ಕಾಲ ಕುಂಭಕದಲ್ಲಿರಬೇಕು. ಮತ್ತು ಸಾವಕಾಶವಾಗಿ ಉಸಿರನ್ನು ಹೊರಗಡೆ ಬಿಡ್ತಾ ಹೋಗಬೇಕು. ಇದು ರೇಚಕ. ಸಂಪೂರ್ಣ ಉಸಿರನ್ನು ಬಿಟ್ಟ ನಂತರ ಹಾಗೆ ಸುಮ್ಮನೆ ಇರಬೇಕು ಶೂನ್ಯಕದಲ್ಲಿ. ಮತ್ತೆ ಸಾವಕಾಶ ಉಸಿರನ್ನು ತೆಗೆದುಕೊಳ್ಬೇಕು. ಪೂರಕ, ಕುಂಭಕ.